ಓ ಶಿವಮ್ಮ, ಏನು ಕೆಲ್ಸಕ್ಕೆ ಹೋಗಿಲ್ವಾ?
ಇಲ್ಲ ಕಣ್ಮಗ, ಹೋಗಿಲ್ಲ ಇವತ್ತು, ರಜಾ ಹಾಕಬಿಟ್ಟಿನಿ.
ಅಯ್ಯೋ ಸುಮ್ಮನಿರಮ್ಮ, ಪಾಪ ನಿನಗೂ ಸಣ್ಣ ಮುಟ್ಲು ಸಾಕಾಯ್ತಿ, ಇರು ಆಯಿತು.
ಅಯ್ಯೋ ಏನು ಮಾಡಿಯಪ್ಪ, ಹೋದ್ರು ಗೊತ್ತಿಲ್ಲ ಹೋಗ್ದರು ಗೊತ್ತಿಲ್ಲ. ಅಯ್ಯೋ ಆಗಕ್ಕಿಲ್ಲ ಕಣ್ಮಗ, ಮೊದ್ಲಂಗಿಗೆ ಏಕೆ ಆಗಕ್ಕಿಲ್ಲ ಈಗ. ಏನು ಮಾಡಿ ಹೋಗ್ದರು ಇದಿಲ್ವಲ್ಲಪ್ಪ, ಹೊಟ್ಟೆ ತುಂಬೇಡ್ದ ಮಗನೇ.
ಆಯಿತು ಸುಮ್ಮನಿರಮ್ಮ, ಇನ್ನೇನು ಮಾಡಿ ಜೀವನ ನಡೆಸ್ನೇಬೇಕು ಕಣಮ್ಮ, ಏನು ಮಾಡೋಕ್ಕಾಗಕ್ಕಿಲ್ಲ. ವ್ಯವಸಾಯ ಗಿವಸಾಯ ಮಾಡಿ.
ಅಯ್ಯೋ ಏನು ವ್ಯವಸಾಯ ಮಾಡಿಯಪ್ಪ, ಯಾರು ಮಾಡ್ಕೊಟ್ಟಾರ ನಮಗೆ? ಉಳೋರು ಯಾರು, ಬಿತ್ತೋರು ಯಾರು? ಅಯ್ಯೋ ಅವ್ರು ನಾರ್ನ ಆರು ಕರೆದ್ರುವೆ ಬರೋಕಿಲ್ಲ, ಯಾವಾಗ ಉತ್ಕೊಡಕ್ಕಿಲ್ಲ. ಅದಕ್ಕೆ ಅತ್ತಾಗೆ ವಾರಕ್ಕೆ ಮಾಡ್ಬಿಟ್ಟಿನಿ ಕಣ್ಮಗ.
ಕೊಟ್ಟಾರ ಸುಮಾರಾಗಿ?
ಹ್ಞೂ ಕೊಡ್ತಾರೆ ಕೊಡ್ತಾರೆ ಕಣಪ್ಪ. ಮಾಮೂಲಿ ಒಂದು 10 ಮೂಟೆ ಆದರೆ ನಮ್ಗೊಂದು 5 ಮೂಟೆ 4 ಮೂಟೆ ಹಿಂಗೆ ಕೊಡ್ತಾರೆ. ಏನೋ ಕೊಡ್ಲಿ ಬಿಡು, ಹುಲ್ಲು ಗಿಲ್ಲು ಅವ್ರು ಮಡಿಕತ್ತಾರಪ್ಪ. 4 ಮೂಟೆ 5 ಮೂಟೆ ಕೊಡ್ತಾರೆ ದಬಾಯಿಸ್ ಕೇಳಿದ್ರೆ. ಅಯ್ಯೋ ನಾವು ಬಿಡತ್ತಾಗೆ, ಅವರು ಈಗ ಕಷ್ಟಪಟ್ಟು ಮಾಡೋರಿಗೆ ಬೇಡವಪ್ಪ. ನಾನು ಚೇಡ್ಸಕ್ಕೆ ಹೋಗಿಲ್ಲ, ಕೊಟ್ಟಷ್ಟು ಇಸ್ಕೊತೀನಿ. ಈಗ ಪಾಲ್ ಬಿಟ್ರೆ ಅಷ್ಟು ಬರೋಕಿಲ್ವಲ್ಲ, ಪಾಲ್ ಬಿಟ್ರೆ ತಾನೇ ಯಾರಪ್ಪ ಒಂದು ಕಾಳು ಕೊಡೋರು. ಅದಕ್ಕೆ ಬಿಡು ಹೆಂಗೆ ಗೊತ್ತಾಗೆ ಅಂದ್ಬಿಟ್ಟು ಕೊಟ್ಟಷ್ಟು ಕೊಡ್ಲಿ ಅಂದ್ಬಿಟ್ಟು ಸುಮ್ಮನೆ ಕಣ್ಮಗ.
ಓ ಹೆಂಗೋ ಮಾಡಿ ಸುಮ್ಕಿ ಅತ್ತಾಗ, ಇನ್ನೇನು ಮಾಡಿರಿ?
ಊಟ ಎಗಸ್ಕೊಂಡೋಗಿ.
ಆಮೇಲೆ ಮಾಡ್ತೀನಿ.
ಹಂಗ್ತಾನೆ ನಿಮ್ಮ ಅವ್ವನಿಗೂ ಹುಷಾರಿಲ್ವಂತಲ್ಲಪ್ಪ, ಹೋಗ್ಬೇಡ್ದ.
ಏನು ಹುಷಾರಿಲ್ಲ?
ಅದೇನೋ ಹಾಸಿಗೆ ಹಿಡ್ಕೊಬಿಟ್ಟಳ ಕಣಪ್ಪ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ.
ಏನು ಹೊಟ್ಟೆ ನೋವು? ಒಂದು ಬೋಸ್ಲ ಹಾಕಿ ನಾವು ಏನು ಮಾಡೋಕ್ಕಾಗದು? ಆಗ್ಬಾರ್ದು ಮಾಡಿದ್ರೆ ಆಗ್ಬಾರ್ದೇ ಆಗೋದು ಕತೆ.
ಅಂದ್ರೆ ಅದಪ್ಪ, ಏನು ಅದಕ್ಕೆ ಏನು ನಿಮ್ಮ ನೋಡೋಕ್ಕೆ ಭಾಳ ಬಾಟಾಡ್ತಾ ಇದ್ದಾಳಂತೆ. ನನ್ನ ಮಗ ನನ್ನ ಮಗ ನನ್ನ ಮಗ ಅಂತ ಕನ್ವರ್ಸ್ತಾ ಕುಂತಿದ್ದಾಳಂತೆ. ಹೋಗಿ ನೋಡ್ಕೊಬರೋದಲ್ಲ ನೀವು?
ನಾನು ನಾನೇ ಹೋಗನೆ.
ಹಂಗಂದ್ರೆ ಅದಪ್ಪ, ಯಾಕೆ ನಿಮ್ಮ ಅವ್ವ ಅಪ್ಪ ಅಲ್ವಾ ಅವರು? ಓ ಯಾರ ಮನ್ ಮಾತು ಬರೋಕಿಲ್ಲ, ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕುತ್ಕೊಳಕ್ಕಾಗದ? ನಿಮ್ಮ ಅವ್ವ ಏನು ನನ್ನ ಮಗ ನೋಡ್ಬೇಕು ನನ್ನ ಮಗ ನೋಡ್ಬೇಕು ಅಂತ ನಾನು ಕೂಡ ಏನೇ ಅದೇ ಹೊತ್ತೆ ಬಿಟ್ಲು. ಹಂಗ ಅನ್ಕ ಕುತ್ಕೊಂಡ್ರದಪ್ಪ. ಹೋಗಿ ನೋಡು ಏನು ಮಾಡಿ.
ಇಲ್ಲ ಕಣಮ್ಮ, ಅಲ್ಲಿ ಹೇಳ್ತೀರ ಶಿವಮ್ಮಕ್ಕ, ನಾನು ತುಂಬುದು ಇರ್ತೀಯ ಆಚೆಗೆ ಕರ್ಕೊಬಂದೆ, ಮಗಳೇ ಹೆಚ್ಚಾಗಿದ್ಲ. ಆ ಮಗಳಿಗೆ ಬಾಣ್ತನ ಮಾಡೋಕೆ ಸಲುವಾಗಿ ಯಾವ ಥರದಲ್ಲಿ ನಾನು ಇರ್ತೀಯ ಮನೆಯಿಂದ ಆಚೆ ಓಡ್ಸಿದ್ರು ಗೊತ್ತಾ? ನಾನು ಇರ್ತೀನಿ ಹೋಗಿ. ಎಂಥ ಮನೇಲಿದ್ದು ನಾವು, ಎಂಥ ಮನೇಲಿದ್ದು? ರಾತ್ರಿ ಮನೆ ಕಂಡ್ರೆ ಎದುರ್ಕಾಗೋದು, ಮನೆಗೆ ಹೊತ್ತಿನಲ್ಲಿ ಎಲ್ಲಿ ಗೋಡೆ ಬಿದ್ದೋದು ಅಂತ ಹಂಗೆ ಎದುರ್ಕೊಂಡು ನಾವು ಬಾಟ ಮಾಡ್ಕೊಂಡು ಹೆಂಗ ನಮ್ಮ ಅತ್ತೆಯವರು ಬಂದು ಕರೆದಿದ್ದಕ್ಕೆ ಸದ್ಯಕ್ಕೆ ಇವತ್ತು ನಾನು ಇರ್ತೀನಿ ನಿಮ್ಮದೇಗವಳೆ. ಅವರು ನನ್ನ ಇರ್ತಿಗೆ ನೋಡ್ಕೋಬೇಕಾಗ್ತದಲ್ಲ, ಇನ್ನು ಬಾಣ್ತನ ಗಿಂತನಕ್ಕೆ ಬಾಣ್ಕಿಂತಿ ಆಗ್ಬಿಟ್ರೆ ನಾವು ನೋಡ್ಕೋಬೇಕಾಗ್ತದೆ ಅಂದ್ಬಿಟ್ಟು ನನ್ನ ಮಗ್ಳಿಗೆ ಮಾಡಬೇಕು ನಾನು ಅನ್ನೋ ಲೆಕ್ಕದಲ್ಲಿ ನಮ್ಮನ್ನೇ ಮನೆಯಿಂದ ಹಚ್ಚಿ ಕೊಡ್ಸಿದ್ರು. ಇವತ್ತು ಮಗಳು ಮಾಡ್ತಾಯಿದಾರ. ಹಾಂ, ಅವ್ರು ಬೇಡ, ನನ್ನ ಅವಳು ನನ್ನ ತಂಗಿ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಆಯ್ತದೆ. ನಮ್ಮ ಮಾನ ಮರೋದು ಏನು ಕಳುದ್ಲು. ಹಾಂ, ಹೆಂಗೋ ಕಟ್ಕೊಂಡೋ ಎಂತೇನೋ. ಈಗ ನಮ್ಮ ಲಕ್ಷ್ಮಿ ನನ್ನ ತಂಗಿ, ಹಾಂ, ಬಾವುನ ಪೆದ್ದಾದ್ರೂ ಸಿಕ್ಕಿಲ್ಲ ಅನ್ಕೊಂಡು ಮದುವೆ ಆದ್ಲು. ಮದುವೆ ಆಗ್ಬಿಟ್ಟು ನನ್ನ ಗಂಡ ಪೆದ್ದ ಅನ್ಕೊಂಡು ಅವಳು ಯಾವ ಥರ ಕೆಟ್ಟದಾಗಿ ನಡ್ಕೊಂಡಿದ್ದಲ್ಲಮ್ಮ.
ಇಲ್ಲ ಕಣಪ್ಪ, ಪಾಪ ಛೇ, ಒಳ್ಳೆ ಮಗಳು ಮಾತ್ರ ಕಣಪ್ಪ, ಅದರಲ್ಲಿ ಹೇಳಂಗಿಲ್ಲ.
ಅಂಥದ್ರಲ್ಲಿ ಪಾಲಕ್ ಬರೀ ಪಂಚಾಮೃತ ಅನ್ಕೊಂಡು ಹೆಂಗೋ ಗಂಡ ಕುಟ್ಟೆ ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಹೋಗ್ದಾನೆ ಬಿಟ್ಟು ಇವಳು. ಹಾಂ, ಇವನ ಅವ್ರನ್ನ ಜೊತೆ ಹಾಕಬಿಟ್ಟು ಯಾವ್ಯಾವ ಥರ ಆಯ್ತಮ್ಮ. ನಾಚಿಕೆ ಆಯ್ತದೆ ಕಣಮ್ಮ ನನಗೆ, ನಾಚಿಕೆ ಆಯ್ತದೆ ನನಗೆ ಅವಳನ್ನ ತಂಗಿ ಅಂತ ಹೇಳ್ಕೊಳಕ್ಕೆ. ಹಾಂ, ನಾನು ಸಾಲ ಸೂಲ ಮಾಡಿ ಮದುವೆ ಮಾಡಿದೆ. ನಮ್ಮ ಮಾವೇನು ಪುಕ್ಸಟೆ ಮಾಡಿಸ್ಕೊಂಡಿತ್ತು, ಏನು ಮಾಡ್ಕೊಂಡಿದ್ದಿಲ್ಲ. ಬಾಳೆ ಜುಮ್ಕಿ ಅದು ಬೇಕು ಇದು ಬೇಕು ಅಂದ್ಕೊಂಡು ನಾನು ಅಲ್ಲಿಗೂ ಬೇಡ ಅಂದೆ ಕಣಮ್ಮ. ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ, ನಮ್ಮ ಅಪ್ಪಿತ್ತಿದ್ದಿಲ್ಲ, ನಮ್ಮ ಅವ್ವನಿಗೆ ಹಂಗಂದೆ.
ಹಾಂ, ಬೇಡ ಕಣವಲ್ಗೆ ಅಂತ ನಮ್ಮ ಅಣ್ಣನ ಮನೆಗೆ ಮನೆ ಬೇಕು ಅನ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ಮಾಡಿದ್ಲು. ಈ ಜಾವ್ರನ್ ವಿಷಯ ಮುಂದಾಗ ನಮ್ಗೇನು ಗೊತ್ತಾಗಿದೆ, ಅವನಿಗೆ ಕಟ್ಟನು ಹೆಂಗಾರ ಸಾಯ್ಲಿ ಮುಂಡೆವು ಅಂತ. ಹ್ಞೂ, ಎಂಥ ಎಡವಟ್ಟು ಕೆಲಸ ಮಾಡಿದ್ಲಮ್ಮ ಈಗ. ನಾಚಿಕೆ ಆಯ್ತದೆ, ತಲೆ ಎತ್ಕೊಂಡು ತಿರ್ಗ್ದಾಗ ಮಾಡ್ಬಿಟ್ಲು ಅವಳು. ಹಾಂ, ಗಂಡನ ಬಿಟ್ಬಿಟ್ಟು ಇನ್ನೊಬ್ಬನ ಕಟ್ಕೊಂಡು ಈಗ ಊರಿಂದ ಆಚೆಗೆ ಹೋಗೋಳೆ. ಅವಳನ್ನ ತಂಗಿ ಅಂತ ನೋಡಬೇಕು, ಇವ್ರನ್ನ ಅವ್ವ ಅಪ್ಪನ ಅಂತ ನೋಡ್ಬೇಕಾ? ಮನೆಗೆ ಬಂದು ಮಗಳನ್ನ ಉಗ್ದಿ ಕಳಿಸ್ಬಿಟ್ಟು ನಿನ್ನ ಗಂಡ ಮನೆ ಯಾರವಾಗಿ ಬಾಟ ಮಾಡ್ಕೊಂಡು ಹೋಗು ಅಂತ ಉಗ್ದಿ ಕಳಿಸಿದ್ರೆ ಇವತ್ತು ಅವಳನ್ನ ಯಾರವಾಗೆ ಇರೋಳು. ಇವರು ಮಾತಿತ್ರ ಸಾಕು ತಂದು ಇರ್ಸ್ಕೊಳ್ಳೋದು. ಅವನಿಗೆ ಬರೋಕೆ ಆಯಿತು. ಇವರು ಹೊಲ್ತಕ್ಕೆ ಕೆಲಸಕ್ಕೆ ಅನ್ಕೊಂಡು ಇವ್ರು ಕರ್ದು ಹೋಗಾದ್ರು ಅವ್ನು ಬರೋಕ್ಕದ. ಇವೆಲ್ಲ ಚಂದವಮ್ಮ ಹಿಂಗೆ ಹೇಳ್ತಿಯಲ್ಲ ತಿರ್ಗಸಿವಮ್ಮ ನೀನು. ಅವ್ರನ್ನ ಹೂವಪ್ಪ ಅನ್ಬೇಕು, ಅವಳನ್ನ ತಂಗಿ ಅನ್ಬೇಕಾ? ನಾನು ಸಾಯಗಂಡು ನಾನು ಅವ್ರ ಮಕ್ಕಗಳು ನೋಡಕ್ಕೆ ನನ್ ಕದ್ಬಿಡು.
ಅಯ್ಯೋ ಅಪ್ಪ, ಅದನ್ನೇ ಕಟ್ಕೊಂಡು ಕುತ್ಕೊಳಕ್ಕಾಗದ? ಅಯ್ಯೋ ಸುಮ್ಕಿರಿ, ಅದನ್ನೇ ಕಟ್ಕೊಂಡು ಕುತ್ಕೊಳಕ್ಕಾಗದ? ನಾನು ಹೇಳೋದು ಒಂದು, ಏನೋ ತಪ್ಪು ಮಾಡಬಾರ್ದಾಗಿತ್ತು, ಮಾಡ್ಬಿಟ್ಟವ್ರೆ. ಮಾಡಿರೋದಕ್ಕೆ ಅವಳು ಸಿಕ್ಸ್ ಅನ್ಭವಿಸ್ತಾಳೆ. ಊರಿಂದ ಹೊರಗೆ ಹೋಗೋಳೆ, ಅಲ್ಲಿ ತಂದು ಕೊಟ್ಟನೋ ಉಣ್ಣಕ್ಕಿರೋದು ತಿನ್ನಕ್ಕಿರೋದು ಅವಳ ಕರ್ಮ ಅವಳು ಅನ್ಭವಿಸ್ತಾವಳೆ, ಸರಿಯಾ? ಈಗ ನಿಮ್ಮವ್ವ ನಿಮ್ಮ ಅಪ್ಪ ನಿಮ್ಮನ್ನ ಎತ್ತವ್ರೆ ಒತ್ತವ್ರೆ. ಇವತ್ತು ನಮ್ಮ ಪೆದ್ಗುಂಡ ಒಂದು ತಿಂಗಳಿಲ್ದ ಹೊತ್ತಿಗೆ ನಾವು ಎಷ್ಟು ಸಂಕಟಪಟ್ಟು, ಹಂಗೆ ಅಲ್ವಾ? ಹಂಗೆ ಅಲ್ವಾ ಹೇಳಿ? ಹೋಗಿ ಹೋಗಿ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಬರೋಗಿ ಹೋಗಿ.
ನಾನು ಒಯ್ಕಿಲ್ಲ, ನಾನು ಆ ಕರ್ಬುಲ್ ಬಡ್ಡೆ ಹಾಕೊಂಡು ಮನೆಗೆ ನಾನು ಒಯ್ಕಿಲ್ಲ. ನಮ್ಮ ಅವ್ವ ಅಪ್ಪನೇ ಇರ್ಬೋದು, ಯಾರೇ ಇರ್ಬೋದು, ಕಂಡೀಷನ್ ಯಾವಾರ ನಂದು. ನಾನು ಹೇಳೋದು, ನಾನು ಕೂಟೆ ಅವರು ಕೋಪವಾಗಿದ್ರು ಆ ಮಗ ಏನು ಮಾಡಿತು? ನನ್ನ ಮುಗಿನ ನೋಡಕ್ಕೆ ಬಂದಿಲ್ಲ. ಮುಗಿನ ನೋಡಕ್ಕೆ ಬರ್ದಷ್ಟು ನಾನು ಏನು ಮಾಡಿದೆ? ಹಾಂ, ಏನಮ್ಮ ಮಾಡಿದೆ ನಾನು?
ಬರ್ಬೇಕಾಗಿತ್ತು ಕಣಪ್ಪ, ಬರ್ಬೇಕಾಗಿತ್ತು ನೋಡಕ್ಕೆ.
ಇವತ್ತು ಹುಷಾರಿಲ್ಲ, ಅದಿಲ್ಲ ಇದಿಲ್ಲ, ಈಗ ಮಗ ನೋಡಂಗ ಬರ್ತಾ ನಮ್ಮ ಅವನಿಗೆ. ಅವತ್ತೆಲ್ಲವ ಅವತ್ತು ನಾನು ನನ್ನ ಹೆಂಡತಿ ಕಟ್ಕೊಂಡು ವನವಾಸ ತುತ್ತಿದ್ದಾಗ ಜ್ಞಾನ ಇತ್ತಿಲ್ವ? ಇವತ್ತು ನನ್ನ ಮಗ ಏನು ವನವಾಸ ತುತ್ತಿದ್ದಾನೋ ಅಂದ್ಬಿಟ್ಟು ಏನಾರೇ ಅಲ್ಲಿ ನಾನಂತೂ ಒಯ್ಕಿಲ್ಲ.
ಅಯ್ಯೋ, ಹಂಗಂದ್ರೆ ಅದ ಹೋಗಿ ಅವ್ವ ಅಪ್ಪನ ನೋಡ್ಕೊಂಡು ಮಾತಾಡ್ಸ್ಕೊ ಬನ್ನಿ ಏನಂತೆ. ಓ, ಆಮೇಲೆ ಸತ್ತೋದ್ಮೇಲೆ ಜನಗಳು ಆಡ್ಕತ್ತಾರ ಸುಮ್ಕಿರಿ. ಅವಮ್ಮ ಆ ಪಾಟಿ ನೋಡ್ಬೇಕು ನೋಡ್ಬೇಕು ಅಂದ್ರೂ ಇವರು ತಿರುಗಿ ನೋಡ್ನಿಲ್ಲ ಅವನು ಸಾಯಾಗ್ಲೂ ಏನು ದ್ವೇಷ ಸಾಧಿಸ್ತಾ ಅಂತ ಅನ್ಸ್ಕೊಂಡಿರ. ಸಾಯಗಂಟು ದೂರ ಹೊತ್ಕೋಬೇಕಾಯ್ತದೆ. ಹೋಗಿ ನೋಡ್ಕೊ ಬರೋದು ಕಲೀರಿ ನೀವು ಸುಮ್ಮನೆ.
ಅಂದ್ರೆ ಅನ್ಕೊಳ್ಳಿ, ಅಕ್ಕ ನಾನು ತಲೆ ಕೆಡ್ಸ್ಕೊಳಕಿಲ್ಲ. ಯಾರು ಹೇಳಿದ್ರು ಏನಾರು ದೂರ್ಲಿ, ನಾನು ಮಾನ ಮರುವದಿ ಕಳ್ದವ್ರು ನಮ್ಮ ಅವ್ವ, ನಮ್ಮ ಅಪ್ಪ, ನನ್ನ ತಂಗಿ. ನಾನು ಸಾಯ ಗಂಟು ಅವ್ರ ಮಕ ನೋಡೋಕೆ ಇಷ್ಟಪಡೋಕಿಲ್ಲ. ನಮ್ಮ ಅಪ್ಪ ಮಾತಾಡ್ಸ್ಕೊಂಡು ಬರ್ತಾನೆ. ಇವತ್ತು ಜ್ಞಾನ ಇರೋ ಅವನು ಹೆಂಗೆ ಐಕುಳ್ನು ಬಿಟ್ಬಿಟ್ಟು ಹೋದ್ರೆ ನನ್ನ ಮಕ್ಕಳು ಸಾಕಾರ ಏನೋ ಅನ್ನೋದು ಜ್ಞಾನ ಇತ್ತಿಲ್ಲ ನಮ್ಮ ಅಪ್ಪನಿಗೆ. ಇವತ್ತಿನ ದೊಡ್ಡ ಜವಾಬ್ದಾರಿ ನಂಗೆ ಅರ್ಧ ಚಂಗ್ಲು ಬಡ್ಡೆದ ಅವ್ನು ಸರಿ ಇದ್ರೆ ಅವಳು ನನ್ನ ತಂಗಿ ಸರಿಗಿರೋಳು. ಅವಳನ್ನ ಅದ್ಗೆಡ್ಸ್ತಾರೆ, ಇವ್ರು ಗಂಡ ಇರ್ತಿರು. ಅವಳು ಏನು ಮಾಡಿದ್ರು ಸರಿ ಸರಿ ಅನ್ನೋ ಲೆಕ್ಕದಲ್ಲಿ ಹೇಳು ಮತ್ತೆ.
ಅಯ್ಯೋ ಆಯ್ತು, ಅದನ್ನೇ ಕಟ್ಕೊಂಡಿಯಪ್ಪ.
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಯಾರೇ ಹೇಳೋದು ನಾನು ಕೇಳೋಕ್ಕಿಲ್ಲ. ನನಗೆ ಅವ್ರು ಬೇಕಾಗೂ ಇಲ್ಲ, ನಾನು ನೋಡೋಕ್ಕೂ ಇಲ್ಲ. ಇವತ್ತು ನನ್ನ ಮಾನ ಮರೋದಿ ಕಳ್ದೋರ್ತಕ್ಕೆ ಹೋಗ್ಬೇಕಾ ತಿರ್ಗಾ ನಾನು ಅವ್ರ ಮಕ ಹೊತ್ಕೊಂಡು? ಅವ್ರು ಯಾವ ಹೂವಪ್ಪ ಅವತ್ತು ಜ್ಞಾನ ಇತ್ತಿಲ್ವಾ? ಹಾಂ, ಬೇಡಕನವ ನೀನು ಅಣ್ಣನ ಮಾನ ಮರೋದಿ ಕಳಿಬೇಡ ಊರೊಳಗೆ, ನಿನ್ನ ಯಾರು ಬಗಿರು ಅಂದ್ಬಿಟ್ಟು ಮಗಳಿಗೆ ಬುದ್ಧಿ ಹೇಳೋಷ್ಟು ಇತ್ತಿಲ್ವಾ? ಶಿವಮಕ್ಕ ಹೇಳ್ತೀಯಲ್ಲ ನೀನು. ಇವತ್ತು ಹುಷಾರ್ ತಪ್ಪುಟ್ಟಿನಿ ಅಂದ್ಬಿಟ್ಟು ಮಗನ ಗ್ಯಾಪ್ನ ಬಂದ್ಬಿಟ್ಟಿದ್ದದ. ಯಾವುದೇ ಕಾರಣಕ್ಕೂ ನಾನಂತೂ ಹೋಗಿ ನೋಡಕ್ಕಿಲ್ಲ ಕಣ್ ಶಿವಮಕ್ಕ.
ಕೂತ್ಕೊಳ್ಳಿ, ಎದ್ದೆ ಬಿಟ್ರಲ್ಲ.
ಅಲ್ಲಿ ನೋಡ್ತೀನಿ ಮಗ ಏನು ಮಾಡ್ತಿದ್ದ.
ಸೋಮಪ್ಪ ಅಲ್ಲ ಕನಕ, ಇದೇನಕ್ಕ? ವಾ, ಇದು ಸರಿ ಕದ್ ಬಿಡು. ಅಲ್ಲ, ಹೋಗಿ ನೋಡ್ಕೊ ಬನ್ನಿ ಅಂದ್ರೆ ಬರೋಕಿಲ್ಲ ಅಂತದಲ್ಲ. ನೋಡೋದು ಬೇಡ ಬಿಡೋದು ಬೇಡ ಅಂತ ಕೂತದಲ್ಲಕ್ಕ. ಹಂಗಕ್ಕ ಏನಕ್ಕ ಮಾಡಂಗಿದ್ದದು ಹೇಳು ನೀನೇ. ಈಗ ನಿನ್ನ ಮುಂದ್ಗಡೆ ನಾವು ಹೋಗಿ ನೋಡ್ಕೊ ಬನ್ನಿ ಅಂತ ಅಂದಿಲ್ವಾ? ಯಾರ್ಕೊಂಡು ಹೋಗಿ ತೋರ್ಸ್ಕೊ ಬರಂಗಿದ್ದದ? ಆಯ್ಕಿಲ್ಲಕ್ಕದ್ ಬಿಡು. ಅವ್ರ ಇಷ್ಟ ಅಕ್ಕ, ಅವ್ರವ್ರ ಇಷ್ಟ, ಹೋಗೋದು ಬಿಡೋದು. ಈಗ ನೀವು ಹೇಳಿದ್ರಿ, ನಾನು ಹೇಳ್ದೆ, ಅವನಿಗೂ ಅಷ್ಟೇ ಮನ್ಸು ನೊಂದದೆ ಅಕ್ಕ. ಇವತ್ತು ಊರೊಳಗೆ ಮಾನ ಮರ್ಯಾದೆ ಕಳೆದ್ರು. ಹಾಂ, ಇವ್ರಾರೇ ಅಪ್ಪವ ಆಗಿರೋರು ಅವಳಿಗೆ ತಿಳುವಳಿಕೆ ಹೇಳ್ಕೊಂಡು ಹೋಗ, ನೀನು ಕಟ್ಕೊಂಡು ಗಂಡ ಕೊಟ್ಟು ನೀನು ಚೆನ್ನಾಗಿರು, ಇನ್ನು ಹಿಂಗೆಲ್ಲ ಮಾಡ್ಕೊಳಕ್ ಹೋಗ್ಬೇಡ ಅಂತ ತಿಳುವಳಿಕೆ ಹೇಳಿ ಅವರು ಸರಿ ಮಾಡ್ಬೋದಾಗಿತ್ತು. ಅದು ಬಿಟ್ಟು ಇವರು ಹಿಂಗೆಲ್ಲ ಮಾಡಿದಾಗ ಭಾಳ ತೊಂದರೆ ಕಂದ್ಬಿಡು. ಇವನು ಹೊಟ್ಟೆ ಉಸರಕ ಸುಮ್ಕಿರು ಪಾಪ. ಇವನು ನನ್ನ ತಂಗಿ ಅಂತ ಹುಸಿ ಆಸೆ ಮಾಡ್ಕೊಂಡು ಹುಸಿ ಎಲ್ಲನೂ ಮಾಡ್ತಿದ್ದ. ತರೋದು ಬಿಡೋದು ಅವ್ನು ಕೇಳಿದ ತಕೊಡೋನು. ತಂಗಿ ತಂಗಿ ಅಂತ ಹುಸಿ ಆಸೆ ಮಾಡ್ತಿದ್ನ. ಕಳ್ಕೊಂಡ್ರು. ಒಂದು ಕಳ್ಕೊಂಡ್ಮೇಲೆ ತಿರ್ಗವ ಅದು ಎಷ್ಟು ಇದಾರು ತಂದು ಸರಿ ಅದದ. ಅದಕ್ಕೆ ನಾನು ಹೇಳಕ್ ಬತ್ತಿತ್ತಿಲ್ಲಕ್ಕ. ಹೋದ್ನ, ಎಲ್ಲರೂ ಹಂಗಂದ್ರು, ನಮ್ಮ ಅವನಂಗೆ ಅಂತಿತ್ತು. ಅವಕ್ಕ ಅಯ್ಯೋ ಯಾಕೋ ಹಾಸಿಗೆ ಹಿಡಿದು ಬಿಟ್ಟವಳೆ ಕಣವ ಅಂತ. ಅಯ್ಯೋ ತಡು ನೋಡ್ಕೊಂಡು ಹೋಗೋದು ಹೆಂಗೋ ಇವತ್ತು ಕೆಲ್ಸಕ್ಕೆ ಹೋಗಿತ್ತೀವಲ್ಲ ಅಂತ ಹೋದ್ನಲ್ಲ. ಹೋದಾಗ ಹಂಗೆ ಅಳ್ಳ ಹಿಡಿದ್ಬಿಟ್ಲು. ಅಯ್ಯೋ ನಾನು ಇವತ್ತಿದ್ದನು ನಾಳೆ ಸತ್ತ ನನ್ನ ಮಗನ ನೋಡಿ ನಂಗೆ ಆಗ್ನಿವಲ್ಲ ಶಿವಮ್ಮಕ್ಕ ಅಂದ್ಬಿಟ್ಟು ಅಳ ಹಿಡಿದ್ಬಿಟ್ಲು. ಅದಕ್ಕೆ ನಾನು ಹೇಳದ ಅನ್ಕ ಬಂದೆ ಕಣ್ರಕ್ಕ. ಏನು ಮಾಡವಕ್ಕ, ನಾವೇ ಏನು ಹೇಳಂಗಿದ್ದದು? ನಿನ್ನ ಮುಂದ್ಗಡೆ ಹೇಳ್ನಿಲ್ವಾ? ಒಯ್ಕೇಲ ಅಂತಾರಲ್ಲ, ಹೆಂಗೆ ಮಾಡೋದು? ಅಯ್ಯೋ ಬಿಡಕ್ಕ, ಇನ್ನೇನಿದದು ಇನ್ನೇನಿದದು ಬಿಡು. ಇನ್ನು ನೋಡಕ್ಕಾಯ್ಕಿಲ್ಲ, ನಾನು ಹೋಗಿಲ್ಲ ಅಂದಮೇಲೆ ನಾವು ಇನ್ನು ಬಲವಂತದಿಂದ ನೀವು ತಾನೇ ಬಲವಂತದಿಂದ ಎಳ್ಕೊಂಡು ಹೋಗಿ ತೋರ್ಸಂಗಿದ್ದದ. ಬುಟಾಕೆ ತಗಿ. ಸರಿ ಬಕ್ಕ, ಊಟನಾರು ಉಣ್ವೆ. ಅಡುಗೆ ಮಾಡಾಳೆ, ಇಕ್ಕಿಸ್ಕೊ ಉಣ್ಣೋಗು. ಲಕ್ಷ್ಮಿ ಬಂದಿದ್ದಾಳೆ. ಇಲ್ಲ ಇಲ್ಲ, ಇವಳೆ ನನ್ನ ತಂಗಿನೇ ಮಾಡಿದ್ಲು. ಏನು ಅಪ್ಪನ ಮನೆಗೆ ಹೋಗ್ಬಿಟ್ಟಾರಲ್ಲ. ಅಯ್ಯೋ ನಮ್ಮ ಪೆದ್ಗುಂಡ ಓದ್ತಾವೆ, ನಾನು ಹೋಗಿತ್ತಿಲ್ಲ ಅವಳು ಬಂದ್ರಲ್ಲ, ಹೋಗ್ಬಿಟ್ಟು ಬರೋಗ್ರಲ್ಲ ಅಂದ್ಬಿಟ್ಟು ನಾನೇ ಕಳಿಸ್ತೆ ಅಕ್ಕ. ಓಲಿ ಸುಮ್ಕಿರಕ್ಕ. ಅಯ್ಯೋ ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರವ. ಅಯ್ಯಪ್ಪ, ಅವ್ನು ಪೆದ್ಗುಂಡ ಹೋದಾಗ ಎದುರಿಕೆನಾಗಿತ್ತು ಕನಕೋ, ಏನೋ ಎಂತ ಪಾಪ ಅಂತ. ನಿನ್ನ ಸೊಸೆನೂ ಮಾತ್ರ ಭಾಳ ಒಳ್ಳೆಯವಳು ಕನಕ ಮಾತ್ರ. ಹ್ಞೂ, ಭಾಳ ಒಳ್ಳೆಯವಳು. ಯಾಕೋ ಭಗವಂತ ದಯೆಯಿಂದಕ್ಕ ಒಳ್ಳೆ ಮಗಳ ಸೇರ್ಕೊಂಡ್ಲು ನಮ್ಮ ಮನೆಗೆ. ಇನ್ನು ಮುಂದಕ್ಕೂ ಅಚ್ಚುಕಟ್ಟಾಗಿ ಎಲ್ಲದ್ರಲ್ಲೂ ದೇವರು ಒಳ್ಳೇದು ಮಾಡ್ಕೊ ಹೊಂಟೋಗ್ಬಿಡು ಸಾಕು. ಅಯ್ಯೋ ಸುಮ್ಕಿರಕ ಆಯ್ತದೆ. ಅಲ್ಲ, ಬಿಸಿಲಲ್ಲಿ ಹೋದವ್ರನ್ನ ಬಾ ನಳಿಗೆ ಅಂತೀಯ, ನೀರು ಕೇಳಿದವ್ರು ಮಜ್ಜಿಗೆ ಕೊಡ್ತೀಯ, ನಿನ್ಗೆ ಯಾಕೆ ಕೇಳೋದದು? ಎಂತರ್ಗುವೆ ಪಾಪ ಬಾಯ್ ತುಂಬ ಬನ್ನಿ ಊಟ ಮಾಡಿ ಬನ್ನಿ, ನೀರು ಕುಡೀರಿ, ಹಾಲು ಕುಡೀರಿ, ಕಾಫಿ ಕುಡೀರಿ ಅಂತ ಕರಿತಾ ಇರ್ತೀಯ. ಸುಮ್ಕಿರು. ಚೆನ್ನಾಗಿ ನೀನು ಮಾಡೋಳಗೆ ಅವಾಗ ಅಂತ ಮೋಸ ಮಾಡ್ಬಿಟ್ಟನ, ಎಲ್ಲ ಒಳ್ಳೇದಾಯ್ತದೆ. ಹ್ಞೂ, ಒಳ್ಳೇದಾಯ್ತದೆ, ಸುಮ್ಕಿರು. ಸರಿ ಹೋಯ್ತೀನಿ ಕಣ್ರಕ್ಕ, ಕುತ್ಕೋ ಶಿವಮ್ಮ. ಅಯ್ಯೋ ಇಲ್ಲ ಕಣಕ್ಕ, ಇನ್ನು ನಾಳೆಕಿಂತ ಕೆಲ್ಸಕ್ಕೆ ಹೋಗ್ಬೇಕು, ಬಟ್ಟೆ ಬಿದ್ದವೆ. ಹ್ಞೂ, ಒಕ್ಕಂಡು ಕೆರ್ಗೋಗಿ ಬಟ್ಟೆ ಒಕ್ಕ ಬರ್ತೀನಿ. ಸರಿ ಕಣವ, ಆಯ್ತು ಹೋಗು. ಪಾಪ ನಿನ್ಗೂ ಭಂಗ ಜಾಸ್ತಿ, ಹೋಗಿ ನೋಡೋದೇನು ಏನು ಮಾಡ್ಯವ, ವಿಧಿನೇ ಇಲ್ವಲ್ಲ. ಮಗಳು ಕಳ್ಸು ಹೊಸಿ ಬಟ್ಟೆ ಬರೆ ಒಗ್ಯದ ಕೆರೆ ಪರೆ ಕಳ್ಸಕ್ಕೆ ಯಾಕ ಎದ್ರಕೆ. ಕಾಲ ಕೆಟ್ಟೋತನ್ ಕಾಲ ಚಂದ್ರುಳ್ಳಿ ಚೆಲುವೆಂಗವಳು ನನ್ನ ಮಗಳು. ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು? ಈ ಸೋಸಿಲೊಂದು ಆದ್ಮೇಲೆ ನಂಗೆ ಹೆದ್ರಿಕೆ ಕನಕ. ಅವಳು ಹಂಗೆ ಬಟ್ಟೆ ಓದ್ಕೊ ಓದ್ಕೊಂಡು ಕೆರೆ ತಕೋತಿದ್ಲಂತಲ್ಲ. ಹ್ಞೂ ಹ್ಞೂ, ಬೇಡ ಬೇಡ, ಆ ಕೆಲಸ ಮಾತ್ರ ಬೇಡ, ಎಲ್ಗೂ ಕಳಿಸ್ಬೇಡ, ಮನೆ ಒಳಗಿರುವಂಥ ಲಕ್ಷಣವಾಗಿ ಇರ್ಸ್ಕೊ. ಸರಿ ಕಣ್ರಕ್ಕ, ಬರ್ತೀನಿ. ಹ್ಞೂ, ಸರಿ ಕನಕ, ಆಯ್ತು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.